ಏನೇ ವೈದೇಹಿ ಹಿಂಗಾಗೋಯ್ತು? ಹಾಂ.
ಬರ್ಲಿ ತಡಿ, ಹೋಗೋಣಲ್ಲ, ಬರ್ಲಿ, ಏನು ಹೇಳ್ತಾರೆ ನೋಡೋಣ ನೀರು. ಅಮ್ಮ ಬಿಟ್ಟಾಕಮ್ಮ, ನಾನು ನಾದ್ನಿ ಕೇಳ್ತಾ ಇದ್ದೆ ಅಂಥವಳು ಇಂಥವಳು ಅಂತ. ಇವಾಗ ನೋಡ್ತಾ? ಹಾಂ, ನೋಡ್ದೇನಮ್ಮ, ಬಂಡವಾಳ ಎಲ್ಲ ಬಯಲಾಯ್ತಾ?
ಸುಮ್ಮನೆ ರಮ್ಮ ಸಂಗೀತ, ಏನೇನೋ ಮಾತಾಡಬೇಡ. ಅವ್ನ ಫೋಟೋ ತಗೊಂಬರ್ಲಿ, ಸುಮ್ಮನೆ ಇದ್ಬಿಡು. ಏನೇನೋ ಮಾತಾಡಬೇಡ, ಅವನ ಮುಂದೆ ಮಾತಾಡಬೇಡ್ರಿ ಯಾರು ಏನು, ಮನ್ಸಿಗೆ ಬೇಜಾರು ಮಾಡ್ಕೊತಾನೆ.
ಏನೋ ಹೋಗಪ್ಪ, ಒಳ್ಳೆ ಕಡೆ ಸಂಬಂಧ ಸಿಕ್ತಲ್ಲ ಅಂತ ಮುನ್ಸ್ಕ ಖುಷಿಯಾಗಿತ್ತು, ನೋಡಿದ್ರೆ ಈ ಟೈಮಾಗ ಹಿಂಗಾಗೋಯ್ತಲ್ಲ. ಹಾಂ.
ಅವ್ನು ಬರಲಿ ಇರು, ಹರ್ಷ ಬರಲಿ, ಏನು ಹೇಳ್ತಾನೆ ನೋಡೋಣ.
ಎಷ್ಟು ಮನ್ಸ್ಕ ಬೇಜಾರು ಮಾಡ್ಕೊಂಡವನ ಮಗು ಪಾಪ, ಯಾಕೆ ಹಿಂಗೆ ಆತೈತೆ ಅನ್ನೋದೇ ತಿಳಿತಾ ಇಲ್ಲ.
ಏನಮ್ಮ ಸಂಗೀತ, ನಿನ್ನ ನಾದಿನ ಮದುವೆ ಮಾಡ್ಕೊಂಡಿಲ್ಲ ಅನ್ನೋ ಕೋಪಕ್ಕೆ ನೀನೇ ಏನೇನ ಕಿತಾಪತಿ ಮಾಡ್ದೇನಮ್ಮ?
ಹಾಂ, ಎಂಥ ಮಾತು ಹೇಳ್ತೀಯಪ್ಪ, ನಾನು ನಿಮ್ಮ ಜೊತೆಗೆ ಇದ್ದೀನಲ್ಲ ಅಲ್ಲಿಂದ ಬಂದಾಗಿಂದ. ಹಾಂ, ಎಲ್ಲಾದರೂ ಹೊರಗಡೆ ಹೋಗಿದ್ದೀನಾ? ಏ ಯಾಕಪ್ಪ ನಿಮ್ಮ ಮಗಳ ಮೇಲೆ ನಿಮಗೆ ನಂಬಿಕೆ ಇಲ್ಲ? ಮಾತಾಡ್ತೀನಿ ನಾನು, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಇಂಥ ಕೆಲಸ ಮಾಡಲ್ಲ ನಾನು. ಹಂಗೇನಾದರೂ ಮಾಡಿದ್ರೆ ಹೇಳೆ, ಹೇಳು, ಮಾಡಿದರೆ ನಮ್ಮ ಹತ್ರ ಆದರೂ ಹೇಳು. ಯಾಕೆ ಒಡಗುಡ್ ತಮ್ಮನಿಗೆ ಈ ಕೆಲಸ ಕೊಡ್ತಾ ಇದೀಯ ನೀನು? ಮಾ, ನಿಂಗೇನು ಬುದ್ಧಿ ಗಿದ್ದಿ ಇಲ್ಲ? ನಾನೇನಮ್ಮ ಮಾಡಿದೆ? ಇಲ್ಲಮ್ಮ, ನಾನೇನು ಅಂತ ತಪ್ಪು ಮಾಡಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಪ್ಪ, ಅಪ್ಪ.
ಬಾಪ.
ಏನು ಹೇಳಿದ್ರ ಹರ್ಷ? ಏನಂತೆ, ಏನು ಹೇಳ್ದೆ ನಿಮ್ಮ ಫ್ರೆಂಡು? ಅಮ್ಮ, ಅದು ಒರಿಜಿನಲ್ ಅಂತೆ ಫೋಟೋ, ಡೂಪ್ಲಿಕೇಟ್ ಅಲ್ಲಂತೆ, ಅದು ಎಡಿಟ್ ಮಾಡಿರೋದಾಗಲಿ ಅಲ್ಲಂತೆ, ಅದು ಒರಿಜಿನಲ್ ಅಂತೆ ಫೋಟೋ. ಹರ್ಷ, ಇದೇನು ಹೇಳ್ತಾ ಇದೆಯಾ? ಹ್ಞೂನಮ್ಮ, ಅವನು ಎಷ್ಟೊತ್ತು ಚೆಕ್ ಮಾಡ್ದ, ಇಲ್ಲ ಇದು ಒರಿಜಿನಲ್ಲೇ ಫೋಟೋ, ಇದು ಎಡಿಟ್ ಮಾಡಿರೋದಲ್ಲ, ಅಥವಾ ಒಬ್ಬರ ಬಾಡಿಗೆ ಇನ್ನೊಂದು ಫೇಸು ಅಂಟಿಸಿರೋದು ಅಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಗೀಚಿ ನೋಡ್ದ. ಇಲ್ಲಮ್ಮ, ಅದು ಒರಿಜಿನಲ್ಲೇ ಅಂತೆ ಫೋಟೋ. ಅಪ್ಪ ಅಮ್ಮ, ಏನು ಮಾಡೋದು? ಹಾಂ, ನೀನೇ ಹೇಳ್ಬೇಕಪ್ಪ ಏನು ಮಾಡ್ಬೇಕಂತ. ಈ ವಿಷಯದಲ್ಲಿ ನನಗೇನು ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲಮ್ಮ, ನನ್ನ ಕೈಲಾಗಲ್ಲ, ನನಗೆ ಅಷ್ಟು ಶಕ್ತಿ ಇಲ್ಲೇ ಇಲ್ಲ. ನೀವೇ ಏನಾದರೂ ಮಾಡಬೇಕು. ನೀವೇನು ಮಾಡ್ತೀರೋ ಅದನ್ನು ನೋಡ್ತಾ ಇರ್ತೀನಿ. ನನಗೆ ಯಾವುದೇ ನಿರ್ಧಾರ ತಗೊಳ್ಳೋಷ್ಟು ಪೇಷನ್ಸ್ ಇಲ್ಲಮ್ಮ.
ಇವಾಗ ಒಂದು ಕೆಲಸ ಮಾಡೋಣಪ್ಪ ಹರ್ಷ.
ಹೇಳಪ್ಪ.
ಸೀದಾ ಊರಿಗೋಗಿ ಶಾನ್ಭೋಗ್ರ ಹತ್ರ ಮಾತಾಡೋಣ, ಫೋಟೋ ತೆಗೆದು ಅವ್ರ ಮುಂದೆ ಇಕ್ಕಣ, ಅವ್ರು ಏನು ಹೇಳ್ತಾರೋ ಕೇಳೋಣ. ಯಾಕಂತಂದರೆ ತೂಕದ ವ್ಯಕ್ತಿ ಅವರು, ಇಂಥ ಮೋಸ ಆದಾಗೆ ಮಾಡಂಗಿದ್ದಿದ್ರೆ ಅಷ್ಟು ಶ್ರೀಮಂತರಾಗಿರ್ತಾ ಇರಲಿಲ್ಲ. ನನ್ನ ಅನಿಸಿಕೆ ಹೇಳ್ತಾ ಇರೋದು, ಬೇರೆಯವ್ರ ಅನಿಸಿಕೆ ಏನೋ ನನಗೆ ಗೊತ್ತಿಲ್ಲ. ಅವರು ಮೋಸ ಆದಾಗೆ ಮಾಡೋಂಥ ಜನ ಅಲ್ಲ, ಆಯಿತಾ? ಹೋಗಿ ಅವ್ರ ಮನೆಗೆ ಹೋಗಿ ಫೋಟೋ ಅಲ್ಲಿ ಇಟ್ಬಿಟ್ಟು ಒಂದು ನಿಮಿಷ ಮಾತಾಡೋಣ. ಸುಮ್ಮನೆ ನಾವೇ ಏನೇನೋ ನಿರ್ಧಾರ ತಗೊಳೋದು ಬೇಕಾಗಿಲ್ಲ.
ಆಯ್ತಪ್ಪ, ನೀನು ಹೆಂಗೆ ಹೇಳ್ತೀಯ ಹಂಗೆ.
ಅವ್ರಿಗೆ ಫೋನ್ ಮಾಡ್ತೀನಿ ನಾನು, ಬರ್ತಾ ಇದ್ದೀರಿ ಅಂತ. ಅವ್ರ ಮನೆಗೆ ಇರಲಿ, ಫೋಟೋ ಇಟ್ಬಿಟ್ಟು ಆಮೇಲೆ ನಿರ್ಧಾರ ಮಾಡೋಣ.
ಏ ಹರ್ಷ, ಬಿಡು, ಆ ಕತೆ ಬಿಟ್ಟಾಕು, ಬಿಟ್ಬಿಡು. ಏನು ಪ್ರಪಂಚದಾಗ ಯಾರು ಬೇರೆ ಹುಡುಗಿರೇ ಇಲ್ಲ? ಯಾರನ್ನಾದ್ರೂ ಬೇರೆಯವ್ರನ್ನ ಮದುವೆ ಆದ್ರೆ ಆಯ್ತು, ಬಿಡು ಅವ್ರನ್ನ. ಮಾ ತಾಯಿ, ಸುಮ್ಮನೆ ಇರ ನೀನು, ಯಾಕೆ ನಮ್ಮ ಪ್ರಾಣ ತಿಂತಾ ಇದೀಯಾ?
ಸುಮ್ಮನೆ ಇರ್ಬೇಕು ನೀನು. ನಾವೇ ಇಲ್ಲಿ ಕಷ್ಟಗಳಾಗಿದ್ರೆ ನಿಂದೊಂದು ಯೋಚನೆ. ಇವಾಗ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಇದ್ಬಿಡು ನೀನು. ಅಲ್ಲಮ್ಮ, ಫೋಟೋ ಏನೋ ಡೂಪ್ಲಿಕೇಟ್ ಅಲ್ಲ, ಎಡಿಟ್ ಮಾಡಿರೋದಲ್ಲ, ಒರಿಜಿನಲ್ ಅಂತ ಬಂದಮೇಲೆ ನೀನು ಆ ಹುಡುಗಿನ ಕರ್ಕೊಂಬಂದು ಏನು ಮಾಡ್ತೀರಾ? ಏನು ಇವನ್ಗೇನು ಎರಡನೇ ಮದುವೆ ಮಾಡ್ಕೊಂತೀರಾ ಅವಳನ್ನ? ಅವಳಿಗೆ ಆಲ್ರೆಡಿ ಮುಂಚೆ ಮದುವೆ ಆಗೈತೆ. ಹಾಂ ಅಕ್ಕ, ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ, ಸುಮ್ಮನೆ ಇದ್ಬಿಡು ನೀನು, ಸುಮ್ಮನೆ ಇದ್ಬಿಡು. ಅಪ್ಪ, ಅವ್ರಿಗೆ ಫೋನ್ ಮಾಡಪ್ಪ ಶಾನ್ಭೋಗ್ರಿಗೆ.
ಹ್ಞೂ, ಮಾಡ್ತೀನಪ್ಪ.
ನೀವು ಹೆಂಗೆ ಹೇಳ್ತೀರೋ ಹಂಗಪ್ಪ. ಅವ್ರಿಗೆ ಫೋನ್ ಮಾಡಿ ಫೋಟೋ ತೊಗೊಂಡೋಗಿ ಅವ್ರ ಮುಂದೆ ಇಟ್ಕೊಳಪ್ಪ. ಅವ್ರು ಏನು ಹೇಳ್ತಾರೋ ಕೇಳೋಣ. ಸರಿನಮ್ಮ, ಆಯಿತು.
ಸರಿ, ಕಾರ್ ತೆಗಿಯಪ್ಪ, ಹೋಗೋಣ. ಓದ್ತಾ ಓದ್ತಾನೆ ಫೋನ್ ಮಾಡ್ತೀನಿ ಅವ್ರಿಗೆ ನಾನು.
ಸರಿನಪ್ಪ.
ನೀನು ಆ ಮನೆ ಹತ್ರಕ್ಕೆ ಹೋಗಮ್ಮ, ನಾವಿದನ್ನ ಬೀಗ ಹಾಕೊಂಡು ಹೋಗ್ತೀರಿ.
ನಾನು ಬರ್ತೀನಪ್ಪ.
ಬೇಡಮ್ಮ, ನೀನು ಬರೋದು ಬೇಡ. ನೀನು ಮಾತಾಡೋದು ನನಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ. ಈ ಟೈಮಲ್ಲಿ ನಮ್ಮ ಬೇಜಾರಾಗಿ ನಾವಿದ್ದೀರಿ. ನಿನ್ನ ಈ ಚುಚ್ಚು ಮಾತುಗಳು ಕೇಳೋ ಅಷ್ಟು ಪೇಷನ್ಸ್ ನಮಗಿಲ್ಲ. ನಿನ್ನ ಪಾಡಿಗೆ ನೀನು ಆ ಮನೆಗೆ ಹೋಗು, ನಾವು ಈ ಮನೆ ಬೀಗ ಹಾಕೊಂಡು ಹೋಗ್ತೀರಿ.
ನಾನೇನು ಮಾತಾಡಲ್ಲಪ್ಪ, ನನ್ನನ್ನು ಕರ್ಕೊಂಡೋಗಪ್ಪ.
ಬೇಡಮ್ಮ, ಹೇಳೋದು ಮಾತು ಕೇಳಮ್ಮ.
ಹ್ಞೂ ಸರಿ, ಆಯ್ತು ಬಿಡು.
ಅಮ್ಮ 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 ಅಮ್ಮ.
ಏನ ಚಿಕ್ಕೋನೆ?
ಬಾಯ್ ಬಾಯ್ಲೆ.
ಓ, ಇದೇನೋ ಇಷ್ಟೊಂದು ಮಲಗೂಗಿ ತಂದಿದ್ಯಾ?
ಮಲಗು ಮಲಗು ಅಂತ ಬಡ್ಕೊಂತ ಇದ್ದಲ್ಲ, ಅದಕ್ಕೆ ತಂದಿದ್ರಿಂದ ಮುಟ್ಕಮ್ಮ.
ಲೇ, ನೀನಾಗ ಹೋಗಿ ತಗೊಂಬರಕ್ ಹೋಗಿದ್ದು? ನೀನಾಗ ಕಷ್ಟ ಇಟ್ಕೊಂಡಿದ್ದು? ನನಗೆ ಬೇಕಾಗಿರೋದು ನಿಮ್ಮಪ್ಪನ ತಂದ್ಕೊಡೋದು, ನೀನ್ ತಂದ್ಕೊಡೋದಲ್ಲ.
ಹ್ಞೂ, ನಿಮ್ಮ ಅಕ್ಕ ಮುಚ್ಚೋಗ ಹೋಗು. ಮೌ, ಅಪ್ಪನಾದ್ರೇನು ನಾನಾದ್ರೇನು? ಇಂದಮ್ಮ ಹೋಗ್ಲ, ಮುಟ್ಕಮ್ಮ. ತಿರ್ಗಿ ಮಲಗು ಸುದ್ದಿ ಎತ್ತಿದೆ ಅಂದ್ರೆ ಬೀಳ್ತಾವ ನಿನ್ ಕೆಟ್ಟಗಳು.
ನೀನ್ ತಂದ್ಕೊಡೋದು ನನಗೆ ಬೇಕಾಗಿಲ್ಲ ಅಷ್ಟೇ. ನಿಮ್ಮ ಅಪ್ಪನ ತಂದ್ಕೊಡ್ಬೇಕು ನಂಗೆ ಹೂಗ್ಲು.
ಥೋ ನೀನಪ್ಪ ಕಮ್ಮಣ್ಣಾಕ ಹಾಳಾದೊಳೆ ಹೋಗತ್ತಾ. ಅಲ್ಲ, 500 ರೂಪಾಯಿ ಕೊಟ್ಬಿಟ್ಟು ಹೂಗಳು ತಂದಿದ್ದೀನಿ, ಬೇಡ ಅಂತ ಹೇಳ್ತಾ ಇದೀಯಾ? ಮುಟ್ಕೊಳ್ಳೋಣ ಮುಟ್ಕ ಇಲ್ಲ, ನೀನು ಹೇಳಿದ್ಮೇಲೆ ನಾ ಅಕ್ಕ. ನಿಂಗೇನು ಬಂದಿರೋದು ಬರ್ಬಾರ್ದು ರೋಗ.
ಇವನ್ ಕೇಳಿದ್ದೇನೆ ನಾನು ಹೂ ತಕೊಂಬತ್ತಾ? ನನ್ನ ಗಂಡ ತಂದ್ಕೊಡ್ಬೇಕಾಗಿರೋದು ಇವನಲ್ಲ.
ಅಯ್ಯ, ಇವನು ಯಾರೋ ಹಿಂಗೆ ಬಂದು ಕೂತ್ಕೊಂಡವನೆ? ಏ, ಯಾವೂರಪ್ಪಯ್ಯ? ಓಹೋ ಹೋ, ಏನಪ್ಪ ಇದು ಮಲಗುಗಳು ಗಮ್ಮಂತಾವೆ. ಮುಟ್ಕ ಮುಟ್ಕ ಅಂಬುಜೆ, ಮುಟ್ಕಳೆ ಮುಟ್ಕಳೆ ಹೂವನ ಹೂವ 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 ಅಂತ ಬಡ್ಕೊಂಡು ಸಾಯ್ತಾ ಇದ್ದೆ.
ನನಗೆ ಈ ಹೂವು ಬೇಕಾಗಿಲ್ಲ, ನೀನ್ ತಂದ್ಕೊಟ್ಟಿರೋ ಹೂವನೇ ಬೇಕು ನಂಗೆ, ನೀನೇ ತಂದ್ಕೊಡ್ಬೇಕು.
ನಾನೇ ತಂದ್ಕೊಟ್ಟಿದ್ದೀನಂತೆ ಮುಟ್ಕಳೆ. ಅಪ್ಪ, ಬಾಗ್ ಬಿದ್ದು 500 ರೂಪಾಯಿ ಕೊಟ್ಟು ಹೂವು ತಕೊಂಬಂದ್ರೆ ಬೇಡ ಅಂತ ಬೊಗಳ್ತಾವಳೆ ಬೊಗಳ್ಸನ್ನಿ. ಏನು ಹುಚ್ಕಿಚ್ಚ ಇರ್ತದ ಹೆಂಗೆ?
ನಾನು ಹೇಳ್ತಾ ಇರೋದೇನಾ, ನಿಮ್ಮ ಅಪ್ಪನ್ ತಂದ್ಕೊಟ್ರೆ ಮಾತ್ರ ನಾನು ಹೂವು ಮುಟ್ಕೊಳ್ಳೋದು, ಬೇರೆ ಯಾರು ತಂದ್ಕೊಟ್ಟು ಮುಟ್ಕೊಳಲ್ಲ.
ಇದು ದೊಡ್ಡ ಲೆಕ್ಕಾಚಾರ ಕರ್ಮ. ಹೂವ ನಂಗೆ ಬಿಡುವಾದಾಗ ಪೇಟೆಗೆ ಹೋಗಿ ತಗೊಂಬಂದು ಕೊಡ್ತೀನಿ ಬಿಡು, ಅವಾಗ ಮುಟ್ಕಣಿಯ. ಇವಾಗಂತೂ ನಂಗೆ ಬಿಡುವೇ ಇಲ್ಲ. ಅಪ್ಪ, ಹೂವು ಎತ್ಕೊಂಡೋಗಿ ನಾಗಪ್ಪನ ಹಾಕ್ಬಿಟ್ಟು ಬಂದ್ಬಿಡೋಗಿ, ಹುಷಾರು. ಮೊನ್ನೆ ಮಾಡ್ದಂಗೆ ಕಿತಾಪತಿಯನ್ನ ನಾ ಮಾಡ್ಗಿಡ್ಬಿಟ್ಟಯ್ಯ.
ಯಾಕ ಈ ಹೂವು ಏನ್ ಎತ್ತಿ ನನ್ನ ತಲೆಗೆ ಮುಟ್ತಲ್ಲ ನೀನು?
ಓ, ಇದು ಬೇರೆ ಕೆಲಸ ಮಾಡ್ಬೇಕಾ ನಾನು? ಹಲೋ, ಓ ಹೇಳಪ್ಪ ಶಂಕರಪ್ಪ. ನೀವು ಯಜಮಾನ್ರೆ ಮನೆಗೆ ಇದ್ರಾ? ಓ ಇಲ್ಲಪ್ಪ, ಅದೇ ಮದುವೆ ಯಾವ ಡೇಟ್ ಚೆನ್ನಾಗದೆ ಅಂತ ಗೊತ್ತಾಗ್ಸ್ಕೊಂಬರೋಣ ಅಂತ ನಾನು ನನ್ನ ಮೊಮ್ಮಗನು 500 ಹತ್ರಕ್ಕೆ ಹೋಗ್ತಾ ಇದ್ರಪ್ಪ. ಬೇಡ ಬೇಡ ಬೇಡ, ನಾವು ಬರ್ತಾ ಇದ್ರಿ, ಒಂದು ನಿಮಿಷ ಮನೆಗೆ ಇದ್ಬಿಟ್ರಿ. ಯಾಕಪ್ಪ? ಏನೂ ಇಲ್ಲ ಯಜಮಾನ್ರೆ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ಯಾಕಪ್ಪ, ಏನು ಮನ್ಸಿಗೆ ಬೇಜಾರು ಮಾಡ್ಕೊಂಡಂಗಿದ್ದೀರಿ? ಯಾಕಪ್ಪ, ಏನಾಯ್ತು? ಹಾಂ, ಅದೇನೇ ಸಮಸ್ಯೆ ಇದ್ರೂ ನೀವು ನನ್ನ ಹತ್ರ ಹೇಳ್ಬೇಕು ಆಯಿತಾ? ಮನ್ಸಿಗೆ ಮಾತ್ರ ಬೇಜಾರು ಮಾಡ್ಕೊಬಾರ್ದು. ಏನಾಯ್ತಪ್ಪ? ಇಲ್ಲ ಇಲ್ಲ, ಬರ್ತಾ ಇದ್ದೀರಿ. ನಾನು ಹರ್ಷ ನಮ್ಮವಳು ಎಲ್ಲ ಮೂರು ಜನನು ಬರ್ತಾ ಇದ್ರಿ, ನೀವು ಮನೆಗೆ ಇರ್ರಿ. ಆಯ್ತಪ್ಪ, ಬರ್ರಿ ಬರ್ರಿ ಬರ್ರಿ. ಯಾಕಪ್ಪ, ಏನಂತೆ? ಏನೋ ಬರ್ತಾವ್ರಂತಪ್ಪ.
ಅದೇ ಇದಕ್ಕಿದ್ದಂಗೆ.
ಏನು ನಂಗೂ ತಿಳಿದು ಯಾಕೋ ಅಷ್ಟು ಬೇಜಾರಾಗಿ ಮಾತಾಡ್ತಾವ್ರೆ. ಬರಲಿ ರೀ, ಏನಂತ ನೋಡೋಣ. ಬರಲಿ ಬರಲಿ, ಅದೇನಂತ ನೋಡೋಣ. ವರದಕ್ಷಿಣೆ ಜಾಸ್ತಿ ಬೇಕೇನೋ? ವರದಕ್ಷಿಣೆ ನಾನು ಮನ್ಸಿಗೆ ಸಮಾಧಾನ ಆಗೋಷ್ಟು ನಾನು ಕೊಡ್ತೀನಿ, ಅದ್ರ ಮೇಲೆ ಜಾಸ್ತಿ ಕೇಳಿದ್ರೆ ನಾನು ಕೊಡಲ್ಲ. ದುಡ್ಡಿನ ಆಸೆ ಇರೋರು ನಮ್ಮ ಮಗುನ ಬಾಳಿಸ್ತಾರ, ನಾನು ಮಾತ್ರ ಅದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ಕೊಡಲ್ಲ. ಹಲೋ.
ಹಲೋ ಸರ್, ನಾವು ಬ್ಯಾಂಕಿಂದ ಮಾತಾಡ್ತಾ ಇರೋದು.
ಹಾಂ, ಹೇಳಿ ಮೇಡಮ್ನವರೇ.
ಸರ್, ನೀವು ಈ ತಿಂಗಳಿಂದ ಟ್ಯಾಕ್ಸು 5 ಲಕ್ಷ ರೂಪಾಯಿ ಕಟ್ಬೇಕು ಸರ್.
ಹೌದಾ? ಯಾಕೆ ಮೇಡಮ್ನವರೇ?
ಇವಾಗಿರೋ ಅಮೌಂಟ್ಗೆ ಸುಮಾರು ಒಂದು 90 ಲಕ್ಷ ರೂಪಾಯಿ ಜಮಾ ಆಗಿದೆ ಸರ್. ನಿನ್ನೆ ನಮ್ಮ ಅಕೌಂಟ್ಗೆ ದುಡ್ಡು ಬಂದಿದೆ. ಅದಕ್ಕೆ ಇನ್ಮೇಲೆ ನೀವು ಟ್ಯಾಕ್ಸ್ ಜಾಸ್ತಿನೇ ಕಟ್ಟಬೇಕಾಗತ್ತೆ ಸರ್.
ಓ ಹೌದಾ? ಅಷ್ಟು ದುಡ್ಡು ಎಲ್ಲಿಂದ ಬಂತು?
ಅದು ಫಾರಿನಿಂದ ಬಂದಿರೋದು ಸರ್. ಫಾರಿನಿಂದ ಬಂದಿದೆ ನಿಮ್ಮ ಅಕೌಂಟ್ಗೆ. ಅದಕ್ಕೆ ನೀವು ಟ್ಯಾಕ್ಸ್ ಇರೋ ದುಡ್ಡಿಗೆ ಈ ದುಡ್ಡಿಗೆ ಎಲ್ಲ ಸರಿ ಇಷ್ಟು ದುಡ್ಡು ಕಟ್ಟಬೇಕು ಸರ್. ನೀವು 5 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ತಿಂಗಳು ತಿಂಗಳು.
ಅಲ್ಲ ಮೇಡಮ್ನವರೇ, ನಮ್ಮ ದುಡ್ಡು ನಿಮ್ಮ ಬ್ಯಾಂಕಾಗ ಇಕ್ಕಿರೋದಲ್ದ್ರೆ ನೀವು 5 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಂದ್ರೆ ನಾವು ಏನು ಮಾಡೋದು?
ಸರ್, ಏನು ಮಾಡೋಕ್ಕಾಗಲ್ಲ ಸರ್, ನೀವು 5 ಲಕ್ಷ ರೂಪಾಯಿ ಕಟ್ಟಲೇಬೇಕು.
ಮೇಡಮ್ನವರೇ, ಯಾರು ಅಷ್ಟೊಂದು ದುಡ್ಡು ಕಳಿಸಿರೋದು?
ಸರ್, ಅದೆಲ್ಲ ಇನ್ಫಾರ್ಮೇಷನ್ ಬೇಕಂತಂದರೆ ನೀವು ಬ್ಯಾಂಕ್ ಹತ್ರ ಬರಬೇಕು, ಫೋನಲ್ಲೆಲ್ಲ ಮಾತಾಡೋಂಗಿಲ್ಲ ಸರ್.
ಸರಿ ಮೇಡಮ್ನವರೇ, ಆಯ್ತು ಆಯಿತು, ಬರ್ತೀನಿ ಬರ್ತೀನಿ.
Okay sir, thank you.
ಯಾರು ಕಳ್ಸಿರ್ತಾರೆ? ಇನ್ಯಾರು, ಇವನು ರಾಮ್ನೆ. ಇವನು ಒಳಗುಟ್ಟು ಏನು ಅನ್ನೋದು ನಂಗೆ ಅರ್ಥನೇ ಆಗ್ತಾ ಇಲ್ಲ, ಹೇಳೋದೇ ಇಲ್ಲ ಏನೂ. ಅಯ್ಯೋ ಅಲ್ಲ, ಇವನು ಓದಕ್ಕಂತ ಹೋಗ್ಬಿಟ್ಟು ಯಾವುದೋ ದೇಶಕ್ಕೆ ಇವನಲ್ಲಿ ದುಡ್ಡು ವ್ಯವಹಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ಸ್ವಂತ ಮನೆ ಎಲ್ಲಿ ಬಂತು? ನನಗೇನು ಅರ್ಥನೇ ಆಗ್ತಾ ಇಲ್ಲ. ಇವಾಗ ಅವನ ಕತೆ ಇರಲಿ, ಅವ್ನು ಎಲ್ಲಿದ್ರು ಚೆನ್ನಾಗೇ ಇರ್ತಾನೆ, ಅವ್ನು ಮಾಡೋದೆಲ್ಲ ಕರೆಕ್ಟಾಗಿ ಇರ್ತದೆ. ಆದರೆ ಇವ್ರು ಯಾಕ ನಾವು ನಿನ್ನೆ ಮಾತುಕತೆ ಎಲ್ಲ ಮಾಡ್ಕೊಂಬಂದು ಸಡನ್ನಾಗಿ ಮನೆಗೆ ಬರ್ತೀನಿ ಅಂತವ್ರೆ? ಏನಿರ್ಬೋದು? ಏನಾಯಿತು? ಹಾಂ ಅಮ್ಮ, ಹೂವು ಬೇಡನಮ್ಮ?
ಲೇ, ಎತ್ಕೊಂಡೋಗಿ ಒಳಗಿಕ್ಕೋಗ. ಅಯ್ಯೋ, ಏನಕ್ಕೋ ಬರ್ತಾವ್ರೇನೋ ಬಿಡು, ಅದಕ್ಕೆ ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ.
ಅಲ್ಲ, ಸಡನ್ನಾಗಿ ಮನೆಗೆ ಬರ್ತೀನಿ ಅಂದ್ರಲ್ಲ, ಅದಕ್ಕೆ ಯಾಕೋರಷ್ಟು ಮನ್ಸ್ಗೆ ಬೇಜಾರಾಯಿತು. ಹ್ಞೂ ಸರಿ, ಭಗವಂತ ನಾವನೇ ಎಲ್ಲ ಭಗವಂತ ನೋಡ್ಕೊಂತಾನೆ ಬಿಡು. ಅಪ್ಪ ನಡಪ್ಪ, ಹೂವು ಎತ್ಕೊಂಡು ಒಳಗೆ ನಡಿ ನಡಿ ಅಂಬುಜಿ, ಅವ್ರು ಬರ್ತಾರಂತೆ ನಡಿ, ಅದೇನೋ ನೋಡೋಣ ನಡಿ.
ಮುಂದುವರಿಯುವುದು.